ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಚಿಕ್ಕ ಹೆಗ್ಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನ ನಡೆಯಿತು.
ಚ- ಚಳ್ಳಕೆರೆಯಲ್ಲಿ ಚಿಕ್ಕಿ ಅಂತ ಅವರೇ ಯೋಜನೆ ಎಲ್ಲ ರಿಪೋರ್ಟ್ ತಯಾರು.
ನಾನು ಆರು ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ರಂಗನಾಥ್, ಆರು ವರ್ಷಗಳಿಂದ ಹೈನುಗಾರಿಕೆಯಲ್ಲಿ ತೊಡಗಿದ್ದು, ಮುದ್ರಾ ಯೋಜನೆಯಡಿ ಪಡೆದ ಸಾಲದಿಂದ ಡೈರಿಯನ್ನು ವಿಸ್ತರಿಸಿಕೊಂಡಿದ್ದು ಸಹಕಾರಿಯಾಗಿದೆ ಎಂದರು.
ಬಟ್ ನಮ್ಮ S B I manager sir ಪ್ರೋತ್ಸಾಹ ಕೊಟ್ಟರು, ಅದಕ್ಕೆ ಲೋನ್ ಮಾಡಿಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಒಂದು ಹೈನುಗಾರಿಕೆಯಲ್ಲಿ ಮುಂದುವರಿಬೇಕು ಅನ್ನೋ ಉದ್ದೇಶದಿಂದ ನಾನು ಎಸ್ ಬಿ ಐಯಲ್ಲಿ ಲೋನ್ ತಗೊಂಡಿದ್ದೀವಿ. ತುಂಬ thanks, S B I loan ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ನಮಗೆ. ಇನ್ನು ಮುಂದೆ ನನ್ನಂಥ ಎಷ್ಟೋ ಜನ ರೈತರಿಗೆ ತುಂಬ ಅನುಕೂಲ ಇದೆ, ದಯವಿಟ್ಟು ಸಹಕರಿಸಿ.
ನಮ್ಮದು ಪಾತ್ರೆ ಅಂಗಡಿ ಇದೆ, ಅದನ್ನು ಇನ್ನೂ ಸ್ವಲ್ಪ ಡೆವಲಪ್
ಮತ್ತೋರ್ವ ಫಲಾನುಭವಿ ಚೇತನ್, ಏಳು ವರ್ಷಗಳಿಂದ ತಾವು ಪಾತ್ರೆ ಅಂಗಡಿ ನಡೆಸುತ್ತಿದ್ದು, ವ್ಯವಹಾರ ವಿಸ್ತರಿಸಿಕೊಳ್ಳಲು ಮುದ್ರಾ ಯೋಜನೆಯಡಿ ನಾಲ್ಕು ಲಕ್ಷ ರೂಪಾಯಿ ಸಾಲ ಪಡೆದು ಮರುಪಾವತಿಸುತ್ತಿದ್ದೇನೆ ಎಂದು ಹೇಳಿದರು.
ಆಗಿದೆ, ಎಲ್ಲರೂ ತಗೊಳ್ಳಿ ಸರ್. ನಾವು ಏಳು ವರ್ಷದ ಪಾತ್ರೆ ಅಂಗಡಿ ಮಾಡ್ತಾ ಇದೀವಿ. ಈಗ ಮುದ್ರಾ ಲೋನ್ ತಗೊಂಡು ಎರಡು ವರ್ಷ ಆಯಿತು. ಅದರಲ್ಲೇ ಚೆನ್ನಾಗಿ ಇದೀವಿ, ಚೆನ್ನಾಗಿದೆ, ಎಲ್ಲ ಕಡಿಮೆ ಬಡ್ಡಿ ದರದಲ್ಲಿ ಚೆನ್ನಾಗಿದೆ.
किसी को कोई बड़ी समस्या है
ಕೇಂದ್ರ ಕೃಷಿ ಮತ್ತು ರೈತರ ಕ್ಷೇಮಾಭಿವೃದ್ಧಿ ಇಲಾಖೆಯ ಹೆಚ್ಚುವರಿ ಆಯುಕ್ತ ವೈಆರ್ ಮೀನಾ, ಕೇಂದ್ರ ಸರ್ಕಾರದ ವಿವಿಧ ಸಚಿವಾಲಯಗಳು ಹಲವು ಜನಪ್ರಿಯ ಯೋಜನೆಗಳನ್ನು ಜಾರಿಗೊಳಿಸಿವೆ. ಈ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ದೇಶಾದ್ಯಂತ ಈ ಯಾತ್ರೆ ಆಯೋಜಿಸಲಾಗುತ್ತಿದೆ ಎಂದರು.
वो भी बहुत ही तल्लीनता से, बड़ा सीरियसली हमारे विशेषज्ञों ने बहुत सी योजनाओं की जानकारी दी। योजनाओं की अगर बात करें तो केंद्र सरकार के जितने भी मंत्रालय हैं, कोई ना कोई योजना हमारे ग्रामीण परिवेश में चलने वाली है।